ಹಾಸ್ಪಿಟ್ಲು ಲೀಲಾವತಿ ಮೇಡಮ್ ಅವ್ರದ್ದು.
ಹ್ಞೂ.
ಸೊ ಈಗ ಅವರು ಸತ್ತಿ ಒಂದು ವರ್ಷ ಆಯಿತು.
ಹೌದು.
ಸೊ ತುಂಬ ಅದ್ಭುತವಾಗಿ ಇದು ಮಾಡಿದ್ದಾರೆ, ಅಲ್ಲಿ ದೇವಾಲಯ ಥರ ಮಾಡಿದ್ದಾರೆ.
ಹೌದು. ಹಾಂ.
ಅದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ಫಸ್ಟಿಗೆ ಅದನ್ನು ಹೇಳಿ, ಆಮೇಲೆ ಇದು ಆಸ್ಪತ್ರೆ ಬಗ್ಗೆ ಕೇಳ್ತೀವಿ.
ಹೌದಾ, ಅಂದರೆ ಅಮ್ಮ ನಮಗೆಲ್ಲ ಅಂದರೆ ತುಂಬಾ ಕ್ಲೋಸ್ ಆಗಿದ್ದರು, ನಮಗೆಲ್ಲನೂ ಅಮ್ಮನೇ ಆಗಿದ್ದರು. ಏನು ಅಂದರೆ ಅವರು ಅಂದರೆ ತೀರ್ಕೊಂಡು ಆಲ್ರೆಡಿ ಒಂದು ವರ್ಷ ಆಗ್ತಾ ಬಂತು. ಅವರ ಜ್ಞಾಪಕಾರ್ಥವಾಗಿ ಲೀಲಾವತಿ, ಡಾಕ್ಟರ್ ಲೀಲಾವತಿ ದೇಗುಲ ಅಂತ ಸರ್ ನಿರ್ಮಾಣ ಮಾಡ್ತಿದ್ದಾರೆ. ಅದು ನಾಳೆ ಓಪನಿಂಗ್ ಇದೆ. ಅದು ನಮಗೆಲ್ಲ ತುಂಬಾ ಖುಷಿ ಇದೆ. ಅಂದರೆ ಅಮ್ಮನೇ ಇದ್ದಾರೇನೋ ಅಲ್ಲಿ ಅನ್ನೋ ಥರ ಒಂದು ಫೀಲ್ ಬರುತ್ತೆ ಅಲ್ಲಿ ಹೋದರೆ. ಇಷ್ಟು ದಿನ ಅವ್ರನ್ನ ನೋಡ್ತಾ ಇದ್ವಿ, ಮಾತಾಡಿಸ್ತಾ ಇದ್ವಿ, ಅವ್ರ ಜೊತೆ ಒಡನಾಟ ಇತ್ತು. ಬಟ್ ಅವರು ಹೋದ್ಮೇಲೆ ಅಲ್ಲಿಗೆ ಹೋದರೆ ನಮಗೊಂಥರ ಅಮ್ಮನ ಹತ್ರನೇ, ಅಮ್ಮನ ಮಡಿಲಲ್ಲೇ ಇದ್ದೀವೇನೋ ಅನ್ನೋ ಫೀಲ್ ಬರುತ್ತೆ. ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಾಳೆ ಓಪನಿಂಗ್ ಇದೆ, ನಮಗೆಲ್ರಿಗೂ ಖುಷಿ ಇದೆ, ಎಲ್ಲರಿಗೂ ಆಮಂತ್ರಣನೂ ಬಂದಿದೆ.
ನೀವು ಯಾವತ್ತಾದರೂ ಮಾತಾಡ್ಸಿದ್ರ ಮೇಡಮ್ ಲೀಲಾವತಿ ಮೇಡಮ್ ಹತ್ರ?
ಹಾಂ,
ಒಡನಾಟ ಹೆಂಗಿತ್ತು ನಿಮ್ಮ ಹತ್ರ, ಹೆಂಗೆ ಟ್ರೀಟ್ ಮಾಡ್ತಾಯಿದ್ರು ಅವ್ರು ನಿಮ್ಮನ್ನೆಲ್ಲ ಅಂತ?
ತುಂಬ ಹಿಂದೆಯಿಂದನೂ ಅಮ್ಮನ ನೋಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಅಂದರೆ ಈಗ 11 ಇಯರ್ಸ್ ಕಂಪ್ಲೀಟ್ ಆಯ್ತು ಇಲ್ಲಿ ಬಂದು. ಈಗ ಒಂದು ಚಿಕ್ಕದು ಹಾಸ್ಪಿಟಲ್ ಇತ್ತು ಮೊದಲು, ಇದು ಈಗ ಒಂದು 3 ಇಯರ್ಸ್ ಆಯಿತು ಹೊಸ ಹಾಸ್ಪಿಟಲ್ಲು ಕಟ್ಟಿಸಿ ಅವರು. ಅವಾಗಿಂದನೂ ಅವಾಗ ಅವ್ರು ಚೆನ್ನಾಗಿದ್ದರು, ಯಾವಾಗಲೂ ಬರ್ತಾಯಿದ್ರು. ಅಂದರೆ ಒಂದು 15 ಡೇಸ್ ಒಂದು ಸಲ ಈ ಕಡೆ ರೋಡಲ್ಲಿ ಓಡಾಡ್ಬೇಕಾರೆಲ್ಲ ಅವರು ಬರ್ತಾಯಿದ್ರು. ಬಂದು ಚೆನ್ನಾಗಿ ಮಾತಾಡ್ತಾಯಿದ್ರು, ರೋಗಿಗಳನ್ನೂ ಮಾತಾಡಿಸ್ತಾಯಿದ್ರು. ನಮಗೆ ಕೆಲವು ಬಂದು ಅಂದರೆ ಏನಾದರೂ ಏನು ಸಮಸ್ಯೆ ಇದೆ ನಿಮ್ಮದು ಏನು ಅಂತೆಲ್ಲ. ಅವಾಗ ಬೇಸಿಕ್ ನೀಡ್ಸ್ ಇರಲಿಲ್ಲ ಅಷ್ಟೊಂದು, ಚಿಕ್ಕದು ಹಾಸ್ಪಿಟಲ್ ಇತ್ತು, ಸ್ವಲ್ಪ ಕಷ್ಟ ಇತ್ತು ಅವಾಗ. ಸೊ ಅದನ್ನು ನೋಡೇನೆ ಹೊಸದೊಂದು ಸೂಪರ್ ಸ್ಪೆಷಾಲಿಟಿ ಥರ ಒಂದು ಹಾಸ್ಪಿಟಲ್ ಮಾಡಬೇಕು, ಜನಗಳಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು, ಡಾಕ್ಟ್ರಿಗೂ ಒಂದು ಚೆನ್ನಾಗಿ ಇದಿರಬೇಕು ಅಂತ ಹೇಳ್ಬಿಟ್ಟು ಅವತ್ತೇ ಅಮ್ಮ ಅವತ್ತೇ ಹೇಳಿದರು, ಚೆನ್ನಾಗೊಂದು ಕಟ್ಟಲೇಬೇಕಮ್ಮ ಹಾಸ್ಪಿಟಲ್ಲು, ಚೆನ್ನಾಗಿ ಇದು ಮಾಡ್ತಾಯಿದ್ದೀರಾ, ಸೇವೆ ಮಾಡ್ತಾಯಿದ್ದೀರಾ, ನಿಮಗೋಸ್ಕರ ಒಂದು ಹಾಸ್ಪಿಟಲ್ ಆದರೂ ಕಟ್ಟಲೇಬೇಕು ಅಂತ ಅಮ್ಮ ಹೇಳಿ ಅದು ಕಟ್ಟಿದ್ದು ಆಯಿತು, ಓಪನಿಂಗು ಆಯಿತು. ಇಲ್ಲಿ ಜನಗಳೆಲ್ಲ ತುಂಬ ಅಂದರೆ ಇದನ್ನು ಪಡ್ಕೊಳ್ತಾ ಇದ್ದಾರೆ, ಉಪಯೋಗನೂ ಪಡ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು, ಬಂದರೆ ಕೈ ಹಿಡ್ಕೊಂಡು ಮಾತಾಡಿಸ್ತಾಯಿದ್ರು. ತುಂಬ ಖುಷಿ ಆಗ್ತಿತ್ತು ಅವ್ರು ನೋಡ್ರೆ, ಅಂದರೆ ಏನೋ ಅಮ್ಮ ಅನ್ನೋ ಥರ ಫೀಲ್ ಬರ್ತಾಯಿತ್ತು ಅವರು ಅಷ್ಟು. ಆಮೇಲೆ ಏನಾದ್ರು ತಿಂಡಿಗಳನ್ನೂ ತೊಗೊಂಬರ್ತಾಯಿದ್ರು ಕೆಲವೊಂದು ಸಲ ಅವರು ತಿಂಡಿಗಳನ್ನೆಲ್ಲ ತೊಗೊಂಬಂದು ನಮಗೂ ಕೊಡ್ತಾಯಿದ್ರು, ಪೇಷಂಟ್ಸ್ಗೆಲ್ಲ ಹಂಚ್ತಾಯಿದ್ರು. ಅವ್ರದ್ದು ಏನಾದ್ರು ಸ್ಪೆಷಲ್ ಅಕೇಶನ್ಸ್ ಇದ್ದರೆ ಬರ್ತಾಯಿದ್ರು, ಬಂದ್ಬಿಟ್ಟು ಎಲ್ಲರಿಗೂ ಇದನ್ನು ಕೊಡೋದು ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರು ಆದಮೇಲೆ ಬರೋದು ಅಷ್ಟೊಂದು ಬರ್ತಾ ಇರಲಿಲ್ಲ, ಕಡಿಮೆ ಆಗಿತ್ತು. ಬಟ್ ಬರ್ತಾಯಿದ್ರು, ರೆಗ್ಯುಲರಾಗಿ ಬರ್ತಾಯಿದ್ರು.
ಅದೇ ಮೇಡಮ್, ಈಗ 3 ವರ್ಷದಿಂದ ಇದ್ದೀರಿ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಸೊ ಇಲ್ಲಿ ಎಷ್ಟು ಜನ ಬರ್ತಾರೆ ಡೈಲಿ, ಯಾವ ಥರ ಇದ್ದಾರೆ ಮೇಡಮ್ ಇಲ್ಲಿ ಕ್ರೌಡ್ ಆಗಲಿ ಇದಾಗಲಿ?
ಇಲ್ಲಿ ಇದು ರಿಮೋಟ್ ಏರಿಯಾ, ನಿಮಗೆ ಗೊತ್ತಿದೆ. ರಿಮೋಟ್ ಏರಿಯಾ ಆಗಿರೋದ್ರಿಂದ ಅಂದರೆ ಕೆಲವೊಂದು ಒಂದು 7-8 ಹಳ್ಳಿಗಳು ಸುತ್ತಮುತ್ತ ಬರುತ್ತೆ.
ಇಲ್ಲಿ ಡೈಲಿ ಅಂದರೆ ಒಂದು 30 to 40 patients ಬರ್ತಾರೆ. ಇಲ್ಲಿ ನಮಗೇನು ಅಂದರೆ ಪ್ರಾಥಮಿಕವಾಗಿ ನಮಗೇನು ಚಿಕಿತ್ಸೆ ಕೊಡಬೇಕೋ ಅದು ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಬರ್ತಾರೆ, ಉಪಯೋಗ ಪಡ್ಕೊತಾ ಇದ್ದಾರೆ ಜನ.
ನೀವು ಯಾವತ್ತಾದರೂ ಲೀಲಾವತಿ ಮೇಡಮ್ಗೆ ಏನಾದರೂ ಟ್ರೀಟ್ ಮಾಡಿದ್ರಾ? ಅಂದರೆ ಟ್ರೀಟ್ಮೆಂಟ್ ಏನಾದರೂ ಕೊಟ್ಟಿದ್ರಾ ಹೇಗೆ?
ಹೌದು, ಕೊಟ್ಟಿದ್ದೆ. ಅಂದರೆ ಅವ್ರಿಗೆ ಹುಷಾರಿಲ್ದಿಲ್ಲ, ತುಂಬ ಹುಷಾರಿರಲಿಲ್ವಲ್ಲ ಆವಾಗ ಅವ್ರ ಮನೆಗೆ ಹೋಗಿ ಕೆಲವೊಂದು ಸಲ ಏನಾದರೂ ಅಂದರೆ ಅವರಿಗೆ ಹೇಳೋಕ್ಕೆಲ್ಲ ಆಗ್ತಾ ಇರಲಿಲ್ಲ. ಆವಾಗ ಈ ಫ್ಲೂಯಿಡ್ ಹಾಕಿದಾಗಲಿ ಆ ಥರದ್ದು ನೆನಪುಗಳಿದೆ, ಕೊಡ್ತಾಯಿದ್ವಿ ನಾವು. ಆಮೇಲೆ ಕೆಲವೊಂದು ತುಂಬ ಇದಾದ ಮೇಲೆ ಹೋಗ್ತಾ ಇರಲಿಲ್ಲ ಅಷ್ಟೊಂದು.
ಓಕೆ, ಇಲ್ಲಿ ಎಷ್ಟು ಬೆಡ್ಗಳಿದೆ ಮೇಡಮ್ ಈ ಹಾಸ್ಪಿಟ್ಲಲ್ಲಿ?
ಅಂದರೆ ಇದು ಬೆಡೆಡ್ 2 ವಾರ್ಡ್ ಇದೆ, ಮಾಡಿದ್ದಾರೆ. ಬಟ್ ಈ ಸಿಬ್ಬಂದಿಗಳಿನ್ನೂ ಸ್ಟಾಫ್ಸ್ ಇಲ್ಲ ಇವರ ಇಲ್ಲಿ.
Okay okay
so admissions ಎಲ್ಲ ಏನಿಲ್ಲ, ಜಸ್ಟ್ OPD timings ಏನಿದೆ ಅದರಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಓಕೆ. ವಿನೋದ್ ಸರ್ ಬಗ್ಗೆ ಏನಾದರೂ ಹೇಳ್ತೀರಾ ಮೇಡಮ್? ಯಾಕಂದರೆ ತಾಯಿ ಏನಂತಾರೆ, ತಾಯಿಗೆ ತಕ್ಕ ಮಗ ಅಂತ ಅಂದ್ಬಿಟ್ಟು ಅಷ್ಟು ಜೊತೆಲೇ ಇದ್ಕೊಂಡು ಅಷ್ಟು ಚೆನ್ನಾಗಿ ದೇವಾಲಯ ಥರ ಕಟ್ಟಿದ್ದಾರೆ. ಸೊ ಅವ್ರ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ ಏನು ಹೇಳ್ತೀರಾ madam?
ಸರ್ ಅದೇ ಸರು ಅಮ್ಮ ಇಬ್ಬರನ್ನೂ ಒಟ್ಟೊಟ್ಟಿಗೆ ನೋಡಿದ್ದೀನಿ ನಾನು ಇಲ್ಲಿ ಬಂದಾಗಿಂದ. ಸರು ಅಂದರೆ ಅಮ್ಮ ಸರು ಯಾವಾಗೂ ಒಟ್ಟೊಟ್ಟಿಗೆ ಇರ್ತಾಯಿದ್ರು, ಒಟ್ಟೊಟ್ಟಿಗೆ ಬರ್ತಾಯಿದ್ರು. ಅವರು ಒಬ್ಬರೊಬ್ಬರೇ ಜಾಸ್ತಿ ಯಾವಾಗ ಅಮ್ಮ ಇರೋವರೆಗೂ ಓಡಾಡಿದ್ದೇ ಇಲ್ಲ ಅವರು ಒಟ್ಟೊಟ್ಟಿಗೆ, ಯಾವಾಗೂ ಜೊತೆಯಲ್ಲೇ ಇರ್ತಾಯಿದ್ರು. ಅವರು ಅಷ್ಟೇ ತುಂಬ ಹಂಬಲ್ಲು ಮತ್ತು ಸಿಂಪಲ್ ಪರ್ಸನ್ನು. ಈಗಲೂ ಅಷ್ಟೇ, ಏನಾದರೂ ಒಂದು ಅಂದರೆ ಜಸ್ಟ್ ಸರ್ ಹಿಂಗೆ ಬೇಕು ಹಾಸ್ಪಿಟ್ಲಿಗೆ ಅಥವಾ ಏನೋ ಒಂದು ಹಿಂಗೆ ಅಂತ ಅಂದರೆ ಸಾಕು, ನೆಕ್ಸ್ಟು ಡೇನೇ ಅದನ್ನು ಅವರು ಇದು ಮಾಡಿಬಿಡ್ತಾರೆ. ಹೌದಮ್ಮ ಆಯಿತು ಅಂತ ಹೇಳ್ಬಿಟ್ಟು ಏನು ಕೇಳಿದ್ರೂ ತಕ್ಷಣವೇ ಅವರು ರೆಸ್ಪಾಂಡ್ ಮಾಡ್ತಾರೆ, ಹಾಸ್ಪಿಟಲ್ ಬಗ್ಗೆ ಆಗಲಿ ಯಾವುದೇ ವಿಷಯ ಆಗಲಿ. ಸೊ ಆವತ್ತಿಂದನೂ ಹಂಗೆ ಇದ್ದಾರೆ ಸರ್ ಅವರು, ತುಂಬ ಹಂಬಲ್ ಅನಿಸುತ್ತೆ, down to earth.
Okay madam, thank you madam. ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಡಾಕ್ಟರ್ ಮಂಜುಳಾ ಅಂತ.
ಓಕೆ, ನೀವಿರೋದು ಮೇಡಮ್?
ನಾನು ಅರ್ಶಿನಕುಂಟೆ ಇರೋದು.
ಓಕೆ.